ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವಾಗ ಮಧ್ಯಾಹ್ನದಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಒಂದು ಸಿಂಪಲ್ ರೆಸಿಪಿ ತೋರ್ಸೋಣಂತ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತೇನಪ್ಪ ಅಂದರೆ ಅನ್ನ ಸಾರು ಬೆಳಿಗ್ಗೆ ಮಾಡಿದ್ದೆ. ಹಾಗೆ ಇಲ್ಲೇ ನಮ್ಮ ಮನೆ ಹತ್ರ ಸ್ವಲ್ಪ ಜಾಗ ಇದೆ, ಅಲ್ಲಿ ಸೊಪ್ಪು ಬೆಳೀತಾರೆ ನಮ್ಮ ಓನರವರು. ಪುಂಡೆ ಸೊಪ್ಪು ಸಿಕ್ತು, ಅದಕ್ಕೆ ಚಟ್ನಿ ಮಾಡ್ಕೊಳ್ಳೋಣ ಅಂತ. ಬನ್ನಿ ನೋಡೋಣ ಏನೇನು ಬೇಕು, ಹೇಗೆ ಮಾಡೋದಂತ. ನೋಡಿ ಫ್ರೆಂಡ್ಸ್, ಇವಾಗ ಪುಂಡೆ ಸೊಪ್ಪನ್ನ ತೊಗೊಂಡು ತೊಳ್ಕೊಂಡಿದ್ದೀನಿ. ಇಷ್ಟೇ ನಾನು ಸ್ವಲ್ಪ ಒಂದು ಟೈಮ್ಗಷ್ಟೇ, ನನಗೆ ಮಾತ್ರ. ಇವಾಗ ನೋಡಿ, ಇದು ಪುಂಡೆ ಸೊಪ್ಪು, ಸ್ವಲ್ಪ ಕಡಲೆ ಬೀಜ, 3 ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಾಗೆ ಟೊಮೆಟೊ ಕಾಯಿನ ತೊಗೊಂಡಿದ್ದೀನಿ ನಾನು. ಟೊಮೆಟೊವನ್ನು ಹಾಕೋರು ಹಾಕ್ಬೋದು, ಇಲ್ಲಾಂದರೆ ಹಾಕ್ದೇನೆ ಇರ್ಬೋದು. ಇದು ಹುಳಿ ಇರುತ್ತಲ್ಲ, ಅದಕ್ಕೆ ಹಸಿ ಕಾಯಿ ಇತ್ತು, ಅದು ತೊಗೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದಂತ ನೋಡೋಣ. ನೋಡಿ, ಇವಾಗ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆದಮೇಲೆ ಎಲ್ಲ ಸ್ವಲ್ಪ ಎಣ್ಣೆಲಿ ಹುರ್ಕೊಳ್ಬೇಕು. ಫಸ್ಟು ಕಡಲೆ ಬೀಜ ಹುರ್ಕೊಳ್ತೀನಿ. ನೋಡಿ, ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಹುರಿದಿದೆ ಇವಾಗ. ಇದು ತೆಗಿತೀನಿ ಫ್ರೆಂಡ್ಸ್ ಇವಾಗ. ನೋಡಿ, ಕಡಲೆ ಬೀಜನ ತೆಗೆದೆ. ಇವಾಗ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿನ ಹುರ್ಕೊಳ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಇದು ಹಸಿಮೆಣ್ಸಿನ್ಕಾಯಿ ತೊಳೆದಿದ್ದೀನಲ್ಲ, ನೀರಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಇವಾಗ ಇದು ಫ್ರೈ ಆಗಿದೆ, ತೆಗೆದಿಡ್ತೀನಿ. ಇವಾಗ ಟೊಮೆಟೊ ಹಸಿ ತೊಗೊಂಡಿದ್ದೀನಿ, ಅದು ಟೇಸ್ಟ್ ಇರುತ್ತಂತ.
ಹಸಿ ಟೊಮೆಟೊ ಚಟ್ನಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕಾಯಿ ಸಿಕ್ಕಿದ್ರೆ ನೋಡ್ತೀನಿ, ಯಾವತ್ತನ ತೋರಿಸ್ತೀನಿ. ಇದನ್ನು ಸ್ವಲ್ಪ ಹುರ್ಕೊಂಡು ಚೆನ್ನಾಗಿ ಇದು ಫ್ರೈ ಆಗಿದೆ ಫ್ರೆಂಡ್ಸ್, ತೆಗಿತೀನಿ ಇವಾಗ. ಇವಾಗ ಸೊಪ್ಪು ಹಾಕ್ತೀನಿ ಲಾಸ್ಟಲ್ಲಿ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅದು. ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೋತೀನಿ. ನೋಡಿ ಫ್ರೆಂಡ್ಸ್, ಸೊಪ್ಪು ಕಲರೆಲ್ಲ ಹೆಂಗಾಯ್ತು, ಚೇಂಜ್ ಆಯಿತು. ಇದೇ ಥರ ಆಗುತ್ತೆ ಅದು. ಕುದಿಸಿದ್ರೂ ಇದೇ ಥರ ಆಗುತ್ತೆ, ಫ್ರೈ ಮಾಡಿದ್ರೂ ಇದೇ ಥರ ಆಗುತ್ತೆ, ಅದಕ್ಕೆ ಏನಾಗೋದಿಲ್ಲ. ಇದಕ್ಕೆ ಇವಾಗ ಒಂದು ರೊಟ್ಟಿನೋ ಚಪಾತಿನೋ ಹಿಟ್ಟಿದೆ, ಒಂದೇ ಎರಡು ರೊಟ್ಟಿ ಆಗೋಷ್ಟು ನೋಡ್ತೀನಿ, ಅದನ್ನೇ ಮಾಡ್ಕೋತೀನಿ. ಸ್ವಲ್ಪ ಹುಳಿ ವಾಸನೆ ಎಲ್ಲ ಹೋಗೋಗಂಟ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಇದು ಫ್ರೈ ಆಗಿದೆ, ತೆಗಿತೀನಿ ಇವಾಗ ಸೊಪ್ಪನ್ನ. ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ, ಹುಳಿ ವಾಸನೆ ಹೋಗಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗಕ್ಕೆ ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಇನ್ನು ಒಗ್ಗರಣೆ ಹಾಕಬೇಕು. ಅಷ್ಟರಲ್ಲಿ ಒಂದು ರೊಟ್ಟಿ ಮಾಡ್ಕೊತೀನಿ, ಆಮೇಲೆ ಸಿಗ್ತೀನಿ ರೊಟ್ಟಿ ಮಾಡಿ ಈಗ ತಣ್ಣಗಾಗೋಷ್ಟರಲ್ಲಿ. ಫ್ರೆಂಡ್ಸ್, ಹಿಟ್ಟು ಇಷ್ಟೇ ಇಷ್ಟಿರೋದು, ಎರಡು ರೊಟ್ಟಿ ಆಗುತ್ತೆ. ಅಷ್ಟೇ ರೊಟ್ಟಿ ಮಾಡಿಕೊಂಡು ಬಿಸಿ ಬಿಸಿ ಇವಾಗ ಊಟ ಮಾಡಬೇಕು. ರೊಟ್ಟಿ ಮಾಡಿ ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ರೊಟ್ಟಿನೂ ಆಯಿತು. ಇವಾಗ ಚಟ್ನಿ ರುಬ್ಕೊಂಡು ಒಗ್ಗರಣೆ ಹಾಕಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಚಟ್ನಿ ರುಬ್ಕೊಂಡ್ಬಂದು ಉಪ್ಪು ಹಾಕಿಬಿಟ್ಟು ನೋಡಿ ಈ ಥರ ಆಗಿದೆ. ಅದಕ್ಕೆ ಒಗ್ಗರಣೆಗೆ ನೋಡಿ ಜೀರಿಗೆ, ಕರಿಬೇವು, ಸಾಸಿವೆ. ಇದು ಒಗ್ಗರಣೆಗೆ ಹಾಕೋಲ್ಲ, ಅದ್ರ ಮೇಲೆ ಹಾಕ್ತೀನಿ, ಚೆನ್ನಾಗಿರುತ್ತೆ. ಇವಾಗ ಒಗ್ಗರಣೆಗೆ ಹಾಕ್ತೀನಿ ಬನ್ನಿ. ನೋಡಿ ಇವಾಗ ಅದೇ ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕರಿಬೇವು ಮತ್ತು ಜೀರಿಗೆ, ಸಾಸಿವೆ ಹಾಕ್ತೀನಿ. ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ರುಬ್ಬಿರೋದು ಸೊಪ್ಪು ಹಾಕ್ತೀನಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ನೋಡ್ಕೊಂಡು ಹಾಕ್ಕೋಬೋದು. ಉಪ್ಪು ಇದು ಸ್ವಲ್ಪ ಹುಣಸೆನಲ್ಲ, ಸಾರಿ, ಇದು ಬೆಲ್ಲ ಬೇಕಂದವರು ಬೆಲ್ಲ ಹಾಕ್ಬೋದು. ನಾನು ಏನೂ ಹಾಕ್ಕೊತ ಇಲ್ಲ. ಇವಾಗ ನೋಡಿ ಆಗಿದೆ ಇದು. ಸ್ಟವ್ ಆಫ್ ಮಾಡಿಬಿಡ್ತೀನಿ. ಇವಾಗ ಒಂದು ಪಾತ್ರೆಯಲ್ಲಿ ತೆಗಿತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಚಟ್ನಿ ಆಯಿತು. ನೋಡ್ಬೋದು, ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಈರುಳ್ಳಿ ಹಾಕ್ತೀನಿ ನೋಡಿ. ಚಿಕ್ಕ ಈರುಳ್ಳಿ, ಸಾಂಬಾರು ಈರುಳ್ಳಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಬಿಸಿ ಬಿಸಿ ಚಟ್ನಿ ರೊಟ್ಟಿ ತಿಂದರೆ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಬಿಸಿ ಬಿಸಿ ರೊಟ್ಟಿ ಚಟ್ನಿ ರೆಡಿ ಆಯಿತು. ಇವಾಗ ಊಟ ಮಾಡಬೇಕಷ್ಟೇ. ಊಟ ಮಾಡಿ ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿದರೆ ಆಯಿತು. ಟ್ಯಾಬ್ಲೆಟ್ ತೊಗೊಂಡು. ಅನ್ನ ಇದೆ, ಇಲ್ಲಿ ಅನ್ನ ಇದೆ, ಇಲ್ಲಿ ಸಾರು ಇದೆ. ಇವಾಗ ಬಿಸಿ ಬಿಸಿದು ತಿಂದುಬಿಟ್ಟು ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತಿನ ಚಟ್ನಿ ಮತ್ತು ಪುಂಡೆ ಸೊಪ್ಪಿನ ಚಟ್ನಿ ಹಾಗೆ ರೊಟ್ಟಿ ಬಿಸಿ ಬಿಸಿದು. ಬನ್ನಿ ಎಲ್ಲರೂ ಊಟ ಮಾಡೋಣ. ನೋಡ್ತೀನಿ ಟೇಸ್ಟ್ ಹೆಂಗಿದೆ. ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೂ ಚೆನ್ನಾಗಿರುತ್ತೆ, ರೊಟ್ಟಿಗೆ ಚಪಾತಿಗೆಲ್ಲ <clears throat> ಚೆನ್ನಾಗಿರುತ್ತೆ. ಹುಳಿ ಹುಳಿ ಖಾರ ಖಾರ ಚೆನ್ನಾಗಿದೆ. ಊಟ ಮಾಡಿ ನೀವು ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ಖಂಡಿತ ನೀವು ಒಂದ್ಸಲ ಈ ಸೊಪ್ಪಿನ ಚಟ್ನಿನ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಸೆಕೆ ಹೊಡಿತಾ ಇದೆ ಫ್ರೆಂಡ್ಸ್. ನಿಮಗೂ ಇಷ್ಟ ಆಗುತ್ತೆ ಈ ರೆಸಿಪಿನ. ಬಿಸಿ ಎಮರ್ಜೆನ್ಸಿಗೆ ಏನಿಲ್ಲ ಅಂದರೂ ಈ ಸೊಪ್ಪಿದ್ದರೆ ಈ ಥರ ಚಟ್ನಿ ಮಾಡ್ಕೊಂಡು ತಿನ್ಬೋದು. ಖಂಡಿತ ಇಷ್ಟ ಆಗುತ್ತೆ ನಿಮಗೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಸ್ವಲ್ಪ ಟ್ರೈ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಅದ್ರ ಮೇಲೆ ಆಲ್ ಅಂತ ಟೈಪ್ ಮಾಡಿ. ನಾನು ಹಾಕೋ ಯಾವುದೇ ವಿಡಿಯೋನ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲಿವರೆಗೂ ನೋಡ್ತಾರೆ ನನ್ನ ಚಾನಲ್ನ. Take care, bye bye.